ಇದು ನನಗೆ ಆಗುತ್ತೆ ಸೈಜ್. It's kids wear.
ಯಾವ ಆಂಗಲ್ ಇಂದ ಕಿಡ್ಸ್ ವೇರ್ ಅದು?
ಪುಟಾಣಿ.
ಹಾ, ಅದ್ ನಿಮಗೆ ಆಗತ್ ನೋಡಿ.
ಕಿಡ್ಸ್ ಝೋನಲ್ಲಿ ಹುಡುಕಿದ್ರೆ ನಂಗೆ ಸಿಗ್ತದೆ.
ಹಾ, ನಿಮ್ಗೆ ಆಕ್ಚುಲಿ ದೊಡ್ಡ ದೊಡ್ಡ ಬಟ್ಟೆಗಳೆಲ್ಲ ಸೂಟ್ ಆಗಲ್ಲ, ನಿಮ್ಗೇನಿದ್ರು ಸಣ್ಣ ಮಕ್ಳು ಬಟ್ಟೆ
ಎಷ್ಟು ಚೆನ್ನಾಗಿದೆ. ಇದೇನಾದ್ರು ದೊಡ್ಡದಾಗಿದ್ರೆ ನನ್ನ ಮಗನಿಗೆ ಚೆನ್ನಾಗಿರ್ತದೆ. ಚಂದ ಇದೆ ಅಲ್ಲ? ಒಳ್ಳೆ ಯೂನಿಕ್ ಲುಕ್ ಇದೆ.
ಅಲ್ಲ. ಆಕ್ಚುಲಿ ಕಾರ್ಗಳು ಜಾಸ್ತಿ ಆಗುತ್ತೆ.
ಟೂ ನೈಂಟಿ ಕೊಡ್ಬೋದು two ninety nine. So ladies ವೇರಲ್ಲಿ ನನಗೆ ಯಾವುದು ಸಿಗ್ಲಿಲ್ಲ ಅಲ್ಲ, ನಂಗೆ ಇಷ್ಟ ಆಗ್ಲಿಲ್ಲ. ಆಮೇಲೆ ನನ್ನ ಸೈಜು ಇಲ್ಲ. One one seventy nine casual shirt.
ಅತ್ತಿಗೆ ಸಿಕ್ತಾ ಬಟ್ಟೆ?
ಇದು ಜಿಗಿ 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 ಜಾತ್ರೆ. ನನ್ ಮಗ ಒಂದ್ಸಲ ಹಾಕಲ್ಲ. ಇದು ಚೆನ್ನಾಗಿದೆ ಅಲ್ಲ?
ಓಲ್ಡ್ ಫ್ಯಾಷನ್ ಆಯ್ತು. ಸೆಕ್ಸ್ ಅಲ್ಲ, ಗೀಟ್ ಗೀಟು.
ಅಲ್ಲ, ಬಟ್ ಈಗ ಟ್ರೆಂಡ್ ಇದೆ. ವರ್ತ್ ಕಣೋ, ಟೂ ಹಂಡ್ರೆಡ್ ರುಪೀಸ್, one ninety nine.
ಹೌದಾ? ನೋಡಿ,
ಕಷ್ಟಪಟ್ಟು ಹಾಕಿದ್ರೆ ನನಗಾಯ್ತದೆ.
ಕಷ್ಟಪಟ್ಟಲ್ಲ ಹರಿದೇ ಹೋಯ್ತದ ಅದು. ಹಿಂಗ್ ಕೈ ಹಾಕ್ತಿದಂಗೆ ಹರಿದೋಯ್ತದ ಅದು.
ಚೆನ್ನಾಗಿದೆ. ಇಲ್ಲಿಂದ men's wear start, kids wear, men's wear.
ನಮ್ಮ ಅತ್ತಿಗೆ ಅವ್ರಿಗೆ ಡ್ರೆಸ್ ತಗೊಳಕ್ಕೆ ಅಂತ ಬಂದ್ರು.
ಈಗ ಮಗನ ಹುಡುಕ್ತಾ ಇದ್ದೀನಿ, ನನಗ್ ಸಿಗ್ಲಿಲ್ಲ. ನಾನಲ್ಲಿ ಹೆಣ್ಮಕ್ಳದು ಸಣ್ಣ ಮಕ್ಳ ಬಟ್ಟೆ ಇದೆ, ಅಲ್ಲಿ ಹುಡುಕ್ತೀನಿ ನನ್ನ ಸೈಜಿಗೆ ಏನಾದ್ರು ಸಿಗ್ಬೋದಾ. ಒಳ್ಳೆ ಮ್ಯೂಸಿಕ್ ಹಾಕಿದಾರೆ. ಕೊಳೆ ಆಗಿದೆ.
ಅಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿರ್ಬೇಕು, ಹಾಕ್ಬಿಟ್ಟು ತೊಳಸ್ಕೊಂಡು ಹೋಗಂತೇಳಿ.
ಹ್ಮ್ ಇವ್ರ ಹತ್ರ ಸರ್ಪು, ವಾಷಿಂಗ್ ಮಿಷಿನ್ ಎಲ್ಲ ಸಿಗುತ್ತೆ. ಇಲ್ಲ ಅಕ್ಕ, ವಾಷಿಂಗ್ ಮಿಷಿನ್ ಇಲ್ಲ.
ಮಾರಕ್ಕೆ ಅಂತ ಇಟ್ಟಿರ್ತಾರೆ ತಾನೆ ಎಲೆಕ್ಟ್ರಿಕಲ್ ಐಟಮ್ಸ್.
ಸರ್ಪ್ ಅಲ್ಲ, ಸರ್ಪ್ ಇದೆ.
ಹ್ಮ್
ತೊಳೆದು ನೇತಾಕ್ಬಿಟ್ಟು ಹೋಗೋಣ
ಒಂದ್ ಕೆಲಸ ಮಾಡೋಣ, ಇಲ್ಲಿ ಸರ್ಫ್ ತಗೊಳ್ಳೋಣ, ಅಲ್ಲಿ ಬಜಾಜ್ದು ಯಾವ್ದೋ ಒಂದ್ ಇದು ಇದೆಯಲ್ಲ, ಅಲ್ಲಿ ವಾಷಿಂಗ್ ಮಿಷಿನ್ ಇರುತ್ತೆ, ಹಾಕಿಸ್ಕೊಂಡು ಹೋಗೋಣ ಅಲ್ಲಿ.
ಫ್ರೆಂಡ್ಸ್.
ಏಯ್, ಇದೆಲ್ಲ ಸೀರಿಯಸ್ಲಿ ಪ್ಯಾಂಟ್ ಪ್ಯಾಂಟು ಶರ್ಟ್ ಎರಡು ಲಾಭ ಕಣ. Three ninety nine. Pant quality ಚೆನ್ನಾಗಿದೆ.
ಹೌದಾ? ಹೇಳಿ.
ಕಾಟನ್ ಕಾಟನ್ ಅಂದ್ರೆ ಜೆಂಟ್ಸ್ ವೇರ್ ಅಲ್ಲಿ ಕಾಟನ್ ಬರುತ್ತಲ್ಲ.
ಹ್ಮ್.
ಕಲರ್ ಚಂದ ಇದೆ.
ಕಲರ್ ಚೆನ್ನಾಗಿದೆ.
ಪುಟಾಣಿ ಪಾಕೆಟ್ ಏಜ್.
ಅದ್ರಲ್ಲಿ ಏಜ್ ಕೂಡ ಮೆನ್ಷನ್ ಮಾಡಿರ್ತಾರೆ.
ಅದ್ರ ಮೇಲೆ ಇದು ಸಿಕ್ಸ್ ಟು ಏಯ್ಟ್.
ಯಾವ್ದಿದೆ?
Six to eight. ಇದು ಇದ್ರ ಮೇಲೆ ಸೀಲ್ ಹೊಡೆದಾರೆ ಕಾಣಿಸ್ತಾ ಇಲ್ಲ.
ಹ್ಮ್.
ಏಜ್ ಹೆಂಗೆ ನೋಡೋದು? ಇದನ್ನ ಎತ್ತಕ್ಕಾಯ್ತದಾ?
ಹಾ, ಅದನ್ನ ಎತ್ತಿದ್ರೆ ಹೊಡೆದ್ ಕಳಿಸ್ತಾರೆ ನಮಗೆ.
ಇಲ್ಲ, ಹಿಂಗೆ ಇದು ಎಲ್ಲಿ ಏಜ್ ನೋಡೋದು? ಈ ಸೈಜ್ ಬೇಕು ಗುಣಗೆ ಅಲ್ವಾ?
ಹಾ, ಬೇಕದು.
ಮತ್ತೆ ನಂತರ ಚೆನ್ನಾಗಿದೆ.
ಬಟ್ ಅವನ್ ಹಾಕ್ತಾನ ಅಂತ ನೋಡಿ ಫಸ್ಟ್.
ನನ್ ಮಗ ಮೊದ್ಲೇ ಗ್ಯಾರಂಟಿ ಕಲರು, ಡಾರ್ಕ್ ಕಲರ್ ಹಾಕ್ಬಿಟ್ರೆ ಕರ್ರಗ್ ಕಾಣಿಸ್ತಿಲ್ಲ.
ಪಾಪ ಅವನ್ ಮರ್ಯಾದಿನ ಅವ್ರ ಅಮ್ಮನೇ.
ಜೀನ್ಸ್ ಇದೆ, ಆದ್ರೆ ಬೆಳೆಯೋ ಮಕ್ಳಿಗೆ ಜೀನ್ಸ್ ತಗೊಂಡ್ರೆ ಉಂಟಲ್ಲ, ಕಂಪ್ಲೀಟ್ ವೇಸ್ಟ್.
ಏನಕ್ಕೆ?
ಇದು ಗುಡ್ ಟ್ರೆಂಡೇ ಗುಡ್ ಆದ್ರೆ ಹಾಕಕ್ಕೂ ಆಗಲ್ಲ.
ಟ್ರೆಂಡ್ ಅದೇ ಅಲ್ವಾ ಈಗ? ಹ್ಮ್.
ಈಗ
ಮತ್ತೆ
ಹೋಗಕ್ಕಾದ್ರೆ ಬಿಡಿ.
ಅವ್ರು ಆರಾಮಾಗಿ ತಿರ್ಗಾಡ್ತವ್ರೆ, ಅವ್ರಲ್ಲಿ ಬಟ್ಟೆ ನೋಡ್ತಾವ್ರೆ. ನಿಮ್ದು ಹೆಂಗ್ ನಡೀತಾ ಇದೆ ಬಟ್ಟೆ ಸೆಲೆಕ್ಷನ್ ಅದ್ನ ಹೇಳಿ.
ಕೆಲವೊಂದು ರೇಟ್ ಚೀಪ್ ಅಂಡ್ ಬೆಸ್ಟ್, ಕೆಲವೊಂದು ಕ್ವಾಲಿಟಿ ವರ್ಸ್ಟ್.
ಹೇಗಿದೆ ಅದು? ಚೆನ್ನಾಗಿದೆಯಲ್ಲ? J C B
pant ಚೆನ್ನಾಗಿದೆ,
J C B ಇದೆ, ಕನ್ಸ್ಟ್ರಕ್ಷನ್ ಮಾಡೋ ಎಲ್ಲ ಎಕ್ವಿಪ್ಮೆಂಟ್ ಅಲ್ಲೇ ಇದೆ.
ಇದು ಕಲರ್ ಹೋಗುತ್ತೆ, ಖಂಡಿತ ಕಲರ್ ಹೋಗುತ್ತೆ. ಬಟ್ ಇದು ಬೇರೆ ಬಟ್ಟೆ ಜೊತೆ ಬೈ ಚಾನ್ಸ್ ಏನಾರು ಒಗ್ದು ಹಾಕ್ಬಿಟ್ರೆ ಮಸಿ ಬಟ್ಟೆ ತರ ಆಗ್ಬಿಡುತ್ತೆ.
ಮಸಿ ಬಟ್ಟೆ ಮನೆ ಕ್ಲೀನ್ ಮಾಡಕ್ ಹೆಂಗೋ ಬಟ್ಟೆ ಇರೋದಿಲ್ವ, ಬಟ್ಟೆ ಸಿಗುತ್ತೆ.
ನಾನ್ ನನ್ ಮಗನಿಗೆ ಯಾವ ತರ ಬಟ್ಟೆ ತಗೋತೀನಿ ಗೊತ್ತಾ?
ಹ್ಮ್.
ಅವನು ಒಂದ್ಸಲ ಫೆಸ್ಟಿವಲ್ಗೆ ಏನಾರು ಒಮ್ಮೆ ಹಾಕಿದ್ರೆ ಆಮೇಲೆ ನೆಕ್ಸ್ಟ್ ಒಂದು ಮನೇಲಿ ಹಾಕ್ಬೇಕು, ಇಲ್ಲ ಸ್ಕೂಲಲ್ಲಿ ಟೂ ಡೇಸ್ ಕಲರ್ ಇರುತ್ತಲ್ಲ ಅವಾಗ ಹಾಕ್ಬೇಕು.
ಹ್ಮ್.
ಹಂಗೆ ಅವ್ನಿಗೆ ಏನಾರು ಫಂಕ್ಷನ್ ಇದ್ದಾಗ ಮಾತ್ರ ಸ್ವಲ್ಪ ಕ್ವಾಲಿಟಿಲಿ ನೋಡಿ ಚೆನ್ನಾಗಿರೋ ತಗೋತೀನಿ, ಇಲ್ಲಾಂದ್ರೆ ಈ ತರ ಸಿಂಪಲ್ ಆಗಿ. ಯಾಕಂದ್ರೆ ನನ್ ಮಗನ ಅವತಾರ ನಮ್ಗ್ ಗೊತ್ತು, ಒಂದ್ಸಲ ಹಾಕೊಂಡ್ ಹಿಂಗ್ ಹೋಗಿ ಹಿಂಗ್ ಬರೋಷ್ಟ್ರಲ್ಲಿ ನಾತೆ ಕೊಟ್ಟಿದ್ ಬಟ್ಟೆನಾ ಇದು ಅಂತ ಅನ್ಸ್ಬೇಕು ಆ ರೇಂಜಿಗೆ.
ಆದ್ರೂ ಪಾಪ ಇಷ್ಟೆಲ್ಲ ಅವಮಾನ ಮಾಡಿ ತಪ್ಪು ಅವನಿಗೆ.
ಏ, ಅವಮಾನ ಮಾಡ್ತಿಲ್ಲ, ನನ್ ಮಗಂದು ಕ್ವಾಲಿಟಿ ಸ್ಕಿಲ್ಸ್ ನಾನು ಹೇಳ್ತಾ ಇದೀನಿ.
ಕ್ವಾಲಿಟಿ ಕ್ವಾಂಟಿಟೀಸ್ ಹೇಳ್ತಾ ಇದ್ದೀರಾ.
ಅವನಂಗ್ ಬಟ್ಟೆನ ಗಲೀಜಾಗಿ ಮೇಂಟೈನ್ ಮಾಡೋದು ಬಾರಿ ಕಷ್ಟ.
ಯಾವ್ದು ತಗೊಳ್ಳೋದು ಅಂತ ಗೊತ್ತಾಗ್ತಿಲ್ಲ.
ಅಲ್ಲಿ ಬಟ್ಟೆ ತಗೊಳಕ್ ಇಷ್ಟೊಂದು ಕಷ್ಟ ಪಡ್ತಾ ಇರೋದು ನಿಮ್ಮನ್ನೇ ನೋಡ್ತಾ ಇರೋದು ಫಸ್ಟ್.
ಹೆಣ್ಮಕ್ಳಿಗೆ ಬಟ್ಟೆ ತಗೊಳ್ಳೋದು ಸುಲಭ, ಗಂಡ್ ಮಕ್ಳಿಗೆ ಬಟ್ಟೆ ತಗೊಳ್ಳೋದು ಭಾರಿ ಕಷ್ಟ.
ಆಹಾ, ಗಂಡು ಮಕ್ಳು ತಗೊಳಕ್ ಈಸಿ, ಒಂದ್ ಪ್ಯಾಂಟ್ ಒಂದ್ ಶರ್ಟ್ ಮುಗ್ದೋಯ್ತದೆ.
ನಿಮಗೆ ಪ್ಯಾಂಟಲ್ಲಿ ವೆರೈಟಿನೇ ಇಲ್ಲ, ಏನ್ ಮಾಡ್ತೀಯ?
ಹ್ಮ್, ಪ್ಯಾಂಟಲ್ಲಿ ಇರೋದು ಒಂದೇ ವೆರೈಟಿ ನಮಗೆ.
ನಾವು ಒಂದು ಬೇರೆ ಮಕ್ಳು ಹಾಕಿದಾಗ ಇಲ್ಲ ಆನ್ಲೈನ್ ಅಲ್ಲಿ ಇಲ್ಲ ಮ್ಯಾಗಝಿನ್ಗಳಲ್ಲಿ ನೋಡ್ತೀವಿ, ನನ್ ಮಗನಿಗೆ ಈ ರೀತಿ ಇದೇ ಬೇಕು ಅಂತ ಹುಡುಕ್ತೀವಿ.
ಹ್ಮ್ ಹ್ಮ್
ಆಗ ಇರೋ ನಾಲ್ಕು ವೆರೈಟಿಲಿ ಗಂಡ್ ಮಕ್ಳಿಗೆ ಆ ವೆರೈಟಿಯಲ್ಲಿ ಹುಡ್ಕೋಣ, ಎಲ್ಲೋದ್ರೂ ಸಿಗಲ್ಲ.
ಹ್ಮ್ ಹ್ಮ್ ಈಗ ನೀವು ಆ ನಾಲ್ಕು ವೆರೈಟಿ ನೋಡ್ತಾ ಇದ್ದೀರಾ?
ನಾಲ್ಕು ವೆರೈಟಿಲಿ ಇನ್ನೊಂದೇನ್ ಗೊತ್ತಾ, ನನ್ ಮಗ ನನ್ನಂಗೆ ನನ್ನಷ್ಟೇ ದಪ್ಪ ಇರೋದ್ರಿಂದ ಸೊಂಟದ ಸಮಸ್ಯೆ.
ಹ್ಮ್
ಸೈಜ್ ದೊಡ್ಡ ತಗೊಂಡ್ರೆ ಸೊಂಟ ದೊಡ್ಡದಾಯ್ತದೆ, ಸೈಜ್ ಚಿಕ್ಕದ್ ತಗೊಂಡ್ರೆ ಸೊಂಟ ತೀರಾ ಸಣ್ಣದಿರ್ತದೆ. ಈ ಹಗ್ಗ ಇರ್ತವೆ ಸೊಂಟಕ್ಕೆ, ಲೂಸ್ ಆಯ್ತು ಅಂತ ಈ ಹಗ್ಗ ಕಟ್ಟದವ ಅಂದ್ರೆ ಪಾಪ ಸುಸ್ಸು ಮಾಡಕ್ಕೆ ಬಿಚ್ಬಿಟ್ರೆ ಆಮೇಲೆ ಸ್ಕೂಲಲ್ಲಿ ಕಟ್ಕೊಡೋರಿಲ್ಲ.
ಅವನ್ನೇ ಕಟ್ಕೊಳಕ್ ಹೇಳೋದು.
ಅಲ್ಲಿಂದ ಸಣ್ಣ ಕಣ ಚೆನ್ನಾಗಿದೆ ಅಲ್ಲ, ಚಂದ. ಏಜ್
ನನಗೆ ಅದ್ ನೋಡ್ತಾ ಇದ್ರೆ ಯಾವ್ದೋ ಪೊಲೀಸ್ ಕಾಸ್ಟ್ಯೂಮ್ ನೆನ್ಪಾಯ್ತೈತೆ.
ಇದು ಫೋರ್ ಟು ಸಿಕ್ಸ್ ಇಯರ್ಸ್ ಚಿಕ್ಕದಾಗತ್ತಾ? ನನ್ ಮಗನು ಇಷ್ಟು ಇಷ್ಟುದ್ದ ಬರ್ತಾನೆ, ಚಿಕ್ಕದಾಗತ್ತೆ.
ಮೋಸ್ಟ್ಲಿ ಅದೆಲ್ಲ ಎರಡು ವರ್ಷದ ಮಕ್ಳದ್ದು ಇರ್ಬೇಕು.
ಫೋರ್ ಟು ಸಿಕ್ಸ್ ಹಾಕಿದ್ದಾರೆ. ಇದು
ಅಂದ್ರೆ ನಮ್ ಗುಣ ಉದ್ದಕ್ ಬೆಳ್ದಿರ್ತಾನೆ,
ಗುಣ ಉದ್ದ ಆಗಿದೆ.
ಹೈಟ್ ಬೆಳೆದ್ಬಿಟ್ಟವನು.
ಇಷ್ಟಿಷ್ಟೇ ಡಿಫ್ರೆನ್ಸಾ? ಪ್ಯಾಂಟಿಗೆ ಫೋರ್ ಹಂಡ್ರೆಡ್.
ಫೋರ್ ಹಂಡ್ರೆಡ್ ಎಷ್ಟಕ್ಕೆ? ಒಂದಕ್ಕೆ? ಫೋರ್ ಹಂಡ್ರೆಡ್ ಫೋರ್ ಕೊಟ್ಟಿದ್ರು ಓಕೆ ತಗೋಬೋದಿತ್ತು. ಏಕೆ ಹೇಳಿ, ಅವ್ನ್ ಹೆಂಗ ಉದ್ದ ಇದಲ್ವ, ಒಂದು ಕೆಳಗೊಂದು ಅಟ್ಯಾಚ್ ಮಾಡ್ಕೊಂಡು ಹೊಲ್ಸ್ಬಿಡ್ಬೋದಿತ್ತು.
ಹ್ಮ್
ಹೆಣ್ಮಕ್ಳದಲ್ವಾ ಅದು?
What is your dinner?
ಏನೋ ಬರ್ತಾವ್ರ ಅದ್ರ ಮೇಲೆ ಏನೋ
What is your dinner?
ತಿಮಿಂಗ್ಲಕ್ ಡಿನ್ನರ್ ಕೇಳಿದ್ರೆ ಏನ್ ತಾನೇ ಹೇಳ್ತದೆ?
ಇಲ್ಲ ಹಾಕರ್ಲ ಚಿಪ್ಸ್ ಅಂತ.
ಹಾ, ಅದೇ ಹೇಳ್ತಿರೋದು. ಇದು ತಿಮಿಂಗ್ಲ, ತಿಮಿಂಗ್ಲಕ್ what is your dinner ಅಂತ ಕೇಳ್ತೈತೆ, ಅದು ಚಿಪ್ಸ್ ತಿಮಿಂಗ್ಲಕ್ದು.
ಆಗ ನಾವ್ ಏನ್ ಹೇಳ್ಬೇಕು ಗೊತ್ತಾ, ಸಂಡೆ ಆದ್ರೆ ಐಲೆ ಐಲೆ ಮತ್ತಿ ಮತ್ತಿ
ಹ್ಮ್ ಪಾಂಪ್ಲೆಟ್.
ಕಾಸ್ಟ್ಲಿ.
ಅಂದ್ರೆ ಇನ್ನು ಏನೇನೋ ಮೀನುಗಳು ಇರ್ಬೇಕಲ್ವಾ? ಬಾಂಗ್ಡ,
ಇದು ಮೆಟೀರಿಯಲ್ ಚೆನ್ನಾಗಿದೆ
ಬಟ್ ಇದು ಕಲರ್ ಅಷ್ಟು ಇದಿಲ್ಲ.
ಇರೋದೇ ಹಾಗೆ. ಈ ವೆಲ್ವೆಟ್ ಮೆಟೀರಿಯಲ್ ಬರುತ್ತಲ್ಲ,
ಹ್ಮ್
ಯಾವುದು ಖುಷಿ ಆಗ್ಲಿಲ್ಲ.
ಓ,
ಅಚ್ಚಾ,
ನಾನು ಇಷ್ಟೊತ್ತು ಈ ವಿಡಿಯೋದಲ್ಲಿ ಏನಕ್ಕೆ ಲೈನ್ಸ್ ಬರ್ತಿದೆ ಅಂತ ಅನ್ಕೊಂತಿದ್ದೆ. ಮೇಲ್ಗಡೆ ಫ್ಯಾನ್ ತಿರುಗ್ತೈತೆ, ಅದ್ರ ರಿಫ್ಲೆಕ್ಟ್ ಇಲ್ಲ ಆಗ್ತೈತೆ, shadow reflect. One twenty.
ಈ ಕ್ವಾಲಿಟಿಲಿ ಕೊಡ್ತಾರ ಆ ಕ್ವಾಲಿಟಿಲಿ ಕೊಡ್ತಾರ ಅಂದಲ್ಲ ನಿಂಗೆ ಡೈಲಿ ವೇರ್ಗೆ ಇದು ಎಷ್ಟು ಸಲ ಒಗೆದ್ರು ಕಲರ್ ಹೋಗಲ್ಲ, ಸಿಂಕ್ ಆಗಲ್ಲ, ಹಿಂಗೆ ಇರುತ್ತೆ.
ಬಟ್ ಇದು ಟೀ ಶರ್ಟ್ಸ್ ಬರೀ ಇದ್ರೆ
ನಿಂಗೆ ಯಾರು ನೂರ ಇಪ್ಪತ್ತು ರೂಪಾಯಿಗೆ ಗಂಡು ಮಕ್ಳಿಗೆ ಶರ್ಟ್ ಕೊಡ್ತಾರೆ
ಅಲ್ಲ, ಬಟ್ ಆದ್ರೆ ಬರೀ ಮೂರಿಂದ ನಾಲ್ಕು ಕಲರ್ ಅಷ್ಟೇ ಇರೋದಿಲ್ಲಿ.
ನೋಡು, ಇಲ್ಲಿಂದ ಅಲ್ಲಿಗಂಟು ಸರ್
ಹಾ, ಒಂದು ಗ್ರೀನು, ಒಂದು ವೈಟು, ಒಂದು ಪಿಂಕು, ಒಂದು ಬ್ಲೂ. ಹಾ, ಅದು ನಾನು ಹಾಕೊಳ್ತೀನಿ ರೀ.
ಗೂಳಿಗೆ ಜೋಳಿಗೆ ತರ
ಹಾ, ಅಕ್ಷಿ ಒಳ್ಳೆ ಚೆನ್ನಾಗಿ ಶೀತ.
ಎಷ್ಟು
ಆ ಬಟ್ಟೆಲ್ಲ ಅಷ್ಟೊಂದು ಟೆಸ್ಟ್ ಇತ್ತು ಅದಕ್ಕೆ.
ಸೂಪರ್ ಆಗಿದೆ. ನಾನ್ನೂರು ರೂಪಾಯಿ ಚಡ್ಡಿ
ಮತ್ತೆ ಅರವತ್ತೊಂಬತ್ತು ರೂಪಾಯಿ ಅಂತ ಹಾಕೋರಲ್ಲಿ.
ಅದಿದೆ,
ಅಲ್ಲ, ಅರವತ್ತೊಂಬತ್ತು ರೂಪಾಯಿ ಅಂತ ಹಾಕೋರೆ.
ಇದು ನಾನ್ನೂರು ರೂಪಾಯಿ, ಅರವತ್ತೊಂಬತ್ತು ರೂಪಾಯಿ ಇದೆ ತೋರಿಸ್ತೀನಿ.
ನಮ್ಮ ಅದಕ್ಕೆ ಯಾವ್ದೋ ಅರವತ್ತೊಂಬತ್ತು ರೂಪಾಯಿ ಚಡ್ಡಿ ತೋರಿಸ್ತೀನಿ ಅಂತ ಹೋಯ್ತವ್ರೆ, ನೋಡೋಣ.
ಇದಲ್ಲ ಇದಲ್ಲ ಇದಲ್ಲ
ಅದಲ್ವಾ ಈ ಪಾಪ ಇಲ್ಲೆಲ್ಲರೂ ಅರವತ್ತೊಂಬತ್ತು ರೂಪಾಯಿ ಚಡ್ಡಿಗೆ ನೋಡಕ್ ಕಾಯ್ಕೊಂಡ್ ಕೂತವ್ರೆ. ಓಕೆ, ರೆಡಿ ಆಗಿರಿ ಅರವತ್ತೊಂಬತ್ತು ರೂಪಾಯಿ ಚಡ್ಡಿ ನೋಡಕ್ಕೆ ಹೇಗಿದೆ ಅಂತ. ಸಿಕ್ತಾ? ನೋಡೋಣ ಬನ್ನಿ, ನಾವು ಆ ಕಡೆ ಹೋಗಿ ಅರವತ್ತೊಂಬತ್ತು ರೂಪಾಯಿ ಚಡ್ಡಿ ಹೇಗಿದೆ ಅಂತ ನೋಡೋಣ.
ಬರೀ ಬೋರ್ಡ್ ಇದೆ ಚಡ್ಡಿನೇ,
ನೋಡಿ ಎಷ್ಟು ಚೀಟ್ ಮಾಡ್ತಾ ಇದ್ರು ನೋಡಿ, ಅರವತ್ತೊಂಬತ್ತು ರೂಪಾಯಿ ಅಂತ ಹಾಕ್ಬಿಟ್ಟು ಚಡ್ಡಿ ಇಟ್ಟಿಲ್ಲ.
ಬಟ್ ಕ್ವಾಲಿಟಿ ಸೂಪರ್ ಆಗಿದೆ. ಕಣ್ ಮುಚ್ಕೊಂಡ್ ಕಣ್ ಮುಚ್ಕೊಂಡ್ ಮುನ್ನೂರು ರೂಪಾಯಿ ಕೊಡ್ಬೋದು, ತ್ರೀ not nine.
ಇದೆಲ್ಲ ಗೋವಾದಲ್ಲಿ ಹಾಕೊಳ್ಳೋ ಚಡ್ಡಿ ಅಲ್ಲ, ಇದೆಲ್ಲ ಗೋವಾದಲ್ಲಿ ಇಲ್ಲ ಪಟಾಯದಲ್ಲಿ ಹಾಕೊಳ್ಳೋ ಚಡ್ಡಿ ಅವು.
ಹಾ, ಇದು ನನ್ ಈ ತರದ್ ನನ್ ಮಗನಿಗೆ ತಗೊಂಡೋಗಿದ್ದೀನಿ.
ಹ್ಮ್ ಮೋಸ್ಟ್ಲಿ ಅದೇ ಇರ್ಬೇಕು ಅರವತ್ತೊಂಬತ್ತು ರೂಪಾಯಿ.
ಇದಕ್ಕೆ ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ.
ಹ ಅದು ಎಷ್ಟು ಆ ಚಿಕ್ಕದಕ್ಕೆ
ಮೆಟೀರಿಯಲ್ ಚೆನ್ನಾಗಿದೆ. ಬರ್ಮುಡ ಸಿಕ್ಸ್ಟಿ ನೈನ್ ಇಲ್ಲ, ಮೋಸ್ಟ್ಲಿ ಇಲ್ಲಿ ಇರ್ಬೋದು ಅಂಡರ್ ಗಾರ್ಮೆಂಟ್ಸ್.
ಬೇಡ, ಅದು ಸೆನ್ಸರ್ ಅದೆಲ್ಲ ನೋಡ್ಬಾರ್ದು ನೀವು. ನಾವ್ ಹಂಗೆ ಹೋಗೋಣ ಮುಂದೆ ಬನ್ನಿ.
ನೋಡಿ ಇಲ್ಲಿ ಶರ್ಟ್ ನೂರು ರೂಪಾಯಿ.
ಬಟ್ ಇದಷ್ಟು ಚೆನ್ನಾಗಿರಲ್ಲ.
ಜೆರ್ಸಿ ನೀನ್ ಹೇಳಿರೋ ಮೆಟೀರಿಯಲ್ ಸೇಮ್ ಮೆಟೀರಿಯಲ್.
ಹೌದಾ?
ಮುಟ್ ನೋಡು,
ಹಾ, ಯಾ ಸೇಮ್
ಇದು ನೋಡು, ಇದು ಸೇಮ್.
ಗೊತ್ತಾಯ್ತು. ಬಟ್ ಇದು ಡಿಸೈನ್ಸ್ ಏನಿರಲ್ಲ, ಬರೀ ಪ್ಲೈನ್ ಇದು.
Pant buy one get one ಇದೆ ಗೊತ್ತಾ ಗಂಡ್ ಮಕ್ಳಿಗೆ.
ಹೌದಾ?
ಹೆಣ್ಮಕ್ಳಿಗೆ ಇಷ್ಟು ಆಫರ್ ಇದೆ, ಇಷ್ಟೊಂದು ವೆರೈಟಿ ಇದೆ.
ಹ್ಮ್
ಒಂದೇ ಒಂದು ಬೈ ಒನ್ ಗೆಟ್ ಒನ್ ಕೊಟ್ಟಿಲ್ಲ ಗೊತ್ತಾ?
ಯಾಕಂದ್ರೆ ನೀವೇ ಜಾಸ್ತಿ ತಗೊಳಕ್ ಬರೋದು, ನಾವು ಕಮ್ಮಿ, ಅದಕ್ಕೆ ಜಾಸ್ತಿ ಯಾರು ತಗೊಳಕ್ ಬರ್ತಾರ ಅವ್ರ ಹತ್ರ ಕಿತ್ಕೋತಾವ್ರ.
ಇದು ಗಂಡ್ ಮಕ್ಳಿಗೆ. ನಾನೇ ಇಲ್ಲಿ ಬಂದೆ.
ಅದೇ ನನಗೊಂದೆರಡು ಬಟ್ಟೆ ನೋಡೋಣ ಅಂತ ಬಂದ್ರು ನೋಡಿ ಹಂಗೆ.
ಇಲ್ಲಿ ನೋಡೋ track pant
ಎಷ್ಟದು track pant?
one ninety nine. Cotton ಇಲ್ಲ, ಕಾಟನ್ ಚಂದ ಇದೆ.
ಜಾಸ್ತಿ ಆಗಿಲ್ವಾ? ಹ್ಮ್
ತಗೊಂಡ್ ನಾನ್ ಹಾಕೊಂಡ್ರೆ ಆಯ್ತದ ಅಂತ.
ಗಂಡು ಮಕ್ಳದು ಅಂದ್ಬಿಟ್ಟು ನೀವ್ ಹಾಕತ್ತೀನಿ ಅಂತೀರಲ್ಲ.
ಗಂಡ್ ಮಕ್ಳು ಅಂತ ತಗೊಂಡಿರೋ ನನಗ್ ಗೊತ್ತು, ನೋಡ್ತೀರ ನಿನಗ್ ಗೊತ್ತು.
ಆಮೇಲೆ ವಿಡಿಯೋದಲ್ಲಿ ನೋಡೋರಿಗೆ ಎಂತ ಗೊತ್ತಾ, ವಿಡಿಯೋದಲ್ಲಿ ನೋಡೋರು ಆಮೇಲೆ ನೀವು ಅದನ್ನ ಹಾಕೊಂಡು ಹೊರಗಡೆ ಹೋದಾಗ ಇದನ್ನೆಲ್ಲೋ ನೋಡಿ
ಅಲ್ಲ, ಏನಾರಾಗ್ಲಿ ಪಾಕೆಟ್ ಇದೆ,
ಓ ಮೊಬೈಲ್ ಇಟ್ಟಕ್ ಪ್ಲೇಸ್ ಇದೆ ಅಂತಲ್ಲ.
ಇದು ಮೇನ್. ಆದ್ರೆ ನನ್ ಸೊಂಟ ಇಷ್ಟ ಆಗ್ಲ ಇಲ್ಲ.
ಒಂದ್ ಕೆಲಸ ಮಾಡೋಣ, ಹೋಗ್ತಾ ಟೈಲರ್ ಕೊಟ್ಟೋಗೋಣ, ಸ್ಟಿಚ್ ಮಾಡಕ್ ಹೇಳೋಣ.
ನಾನೇ ಅಲ್ವಾ?
ಓ ಹೌದಲ್ಲ, ಮಿನಿ ಟೈಲರ್ ಅಲ್ಲ, ಹೋಮ್ ಟೈಲರ್.
ಅಲ್ಲ, ನಾವು ಹಬ್ಬಕ್ಕೆ ಯಾವ್ದಾದ್ರು ಚೆನ್ನಾಗಿರೋ ಬಟ್ಟೆ ಸಿಗುತ್ತೋ ಅಂತ ಬಂದ್ಬಿಟ್ಟು ಟ್ರ್ಯಾಕ್ ಪ್ಯಾಂಟ್ ಹಿಡ್ಕೊಂಡು ನಿಂತೀವಿ.
ಹೌದು, ಯಾವ ಹಬ್ಬಕ್ಕೆ
ಕರ್ಕ ಬಂದ್ರೆ ನಿನಗೂ ಮರ್ಯಾದೆ ಇಲ್ಲ, ನಿನ್ನ ಕರ್ಕ ಬಂದ್ರೆ ನನಗೂ ಮರ್ಯಾದೆ ಇಲ್ಲ.
ನೋಡಿ ನಾವ್ ಯಾವ ರೇಂಜ್ಗೆಲ್ಲ ಬಟ್ಟೆ ಸೆಲೆಕ್ಷನ್ ಮಾಡ್ತೀವಿ ಅಂತ. ಆಕ್ಚುಲಿ ನನಗಂತೂ ಬಟ್ಟೆ ಸೆಲೆಕ್ಷನ್ ಮಾಡಕ್ ಬರಲ್ಲ, ಇವ್ರೇನೋ ಚೆನ್ನಾಗಿ ಮಾಡ್ತಾರೆ ಅಂತ ಬಂದ್ರು.
ಹೆಣ್ಮಕ್ಳಿಗೆ
ಹೆಣ್ಮಕ್ಳು ಸೂಪರ್ ಆಗಿದೆ ಅಂತ ನೋಡಿ ಹೊಟ್ಟೆ ಹೊರ್ಕಂತವ್ರೆ, ಆದ್ರೆ ಪಾಪ ಅವ್ರಿಗೆ ಬೇಕಾಗಿರೋ ತರ ಸಿಗ್ತಾ ಇಲ್ಲ ಅಲ್ಲಿ.
one ninety nine because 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 ಯಾಕೆ ಕೊಟ್ಟವ್ರಿರ್ತದೆ ಅಂದ್ರೆ we are boys mom, boy mom, boy mom.
ಆ ಏನ್ ಬಾಯ್ ಮಾಮ, ಎಂತೆಂತ ವರ್ಡ್ಸ್ಗಳು, ಇಂಥ ವರ್ಡ್ಸ್ಗಳೆಲ್ಲ ನಾನು ಕೇಳೇ ಇಲ್ಲ.
ಅರೆ ಗಂಡ್ ಮಕ್ಳದ ಅಮ್ಮ ಆದ್ರೆ ಏನ್ ಗೊತ್ತಾ, ಸ್ವಲ್ಪ ಖರ್ಚು ಕಮ್ಮಿ.
ಆ ಹೆಣ್ಮಕ್ಳಮ್ಮ ಆದ್ರೆ ಖರ್ಚು ಜಾಸ್ತಿನೇ.
ಒಂದು ಪ್ಯಾಂಟ್ ಒಂದು ಪ್ಯಾಂಟಿಗೆ ನಾಲ್ಕು ಶರ್ಟ್ ಇದ್ರೆ ಸಾಕು.
ಆಹಾ, ಏನಮ್ಮ ಏನಮ್ಮ, ಎಂಥ ತಾಯಿ ಎಂಥ ತಾಯಿ.
ಅಲ್ಲ, ಅದು ಚೆನ್ನಾಗಿದೆ, ನೀನ್ ತಗೊಳ್ಳೋದಾದ್ರೆ buy two get forty percent off.
ಯಾವುದು? ಬಟ್ ನನಗೆ ಅದು ಆಫ್ ಇದು ಆಗಲ್ಲ, ಆಗ್ ಬರಲ್ಲ.
ಇಲ್ಲಿ ನೋಡು,
ಎಂತ ಒನ್ ನೈಂಟಿ ನೈನ್?
ಅದರಲ್ಲಿ forty percent off, buy two
Hmm buy two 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 four four ಅಲ್ಲಿ ಫಾರ್ಟಿ ಪರ್ಸೆಂಟ್ ಅಂದ್ರೆ
offer. ಎಷ್ಟಾಯ್ತು?
ಹೌದು, ಫಾರ್ಟಿ ಪರ್ಸೆಂಟ್ ಅಂದ್ರೆ ಎಷ್ಟಾಯ್ತು ಗೊತ್ತಿರೋ ಒಂಚೂರು ಕಮೆಂಟ್ ಮಾಡಿ, ಲೆಕ್ಕ ಹಾಕ್ತಾ ಇರ್ತೀನಿ ಅಲ್ಲಿ ತನಕ.
ಆಜಾ ಮೇರೆ ಪಾಸ್. ಇದು ಜೆಂಟ್ಸಾ ಲೇಡೀಸಾ? Buy one get one.
ಹ್ಮ್ seven ninety ಐದು ತಗೊಂಡಿದ್ದೀನಿ ನಾನು ಒಂದ್ಸರಿ. ಅಲ್ಲ, ಅವ್ರಿಗೆ ಬಟ್ಟೆ ತಗೊಳ್ತೀನಿ ಅಂತ ಬಂದ್ಬಿಟ್ಟು ನೋಡ್ತಾ ಇರೋದೇನ ನೋಡಿ, ಮನೆಯಾಗ ಕರ್ಟನ್ ನೋಡ್ತಾವ್ರೆ.
ಅದಕ್ಕೆ ಹೆಣ್ಮಕ್ಳು
ಬಟ್ಟೆ ತಗೊಳಕ್ ಬಂದಿದ್ದು ಅವ್ರಿಗೆ, ನೋಡ್ತಾ ಇರೋದು ಕರ್ಟನ್ನೇ.
ಶೂಸ್. ನಾವು ಈಗ ತಾನೇ ನಾವು ಶೂಸ್ ಸೆಕ್ಷನ್ಗೆ ಬಂದಿದೀವಿ.
No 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 no, ನನ್ ಮಗನಿಗೆ ಚಪ್ಪಲ್ ತಗೋ.
ಮತ್ತೆ ಮಗನೀಗ ಮೋಸ್ಟ್ಲಿ ನಾನೆಲ್ಲ ನೀವು ತಗೊಳ್ತಾ ಇದ್ದೀರಿ ಅನ್ಕೊಂಡೆ. ಹ್ಮ್, ನೋಡಿ ಇದ್ರಲ್ಲಿ ನಮ್ ಗುಣಗೆ ಯಾವ ಸ್ಲಿಪ್ಪರ್ ಚೆನ್ನಾಗಿರುತ್ತೆ ಕಮೆಂಟ್ ಮಾಡಿ.
ಇಬಿ ಡೈನೋಸರ್.
ಡೈ ಡೈನೋಸರ್ ಇದೆ ಬೇಡ.
ಇದು ಇದು
ಇದು ಯಾವ್ದದು? ಯಾವ ಯಾವ್ದೋ ಸ್ಪೇಸ್ ಸೆಂಟರ್ಗೆ ರಾಕೆಟ್ ಇದ್ದಂಗೆ ಇದು.
ಇದು
ಹ್ಞೂ, ಇದು ಏಲಿಯನ್ನು ರಾಕೆಟು.
ವೈಟ್ ಇದು ತೆಕ್ಕೊಟ್ರೆ ಏನ್ ಗೊತ್ತಾ,
ಜಾಸ್ತಿ ಕೊಳೆ ಮಾಡ್ಕತಾನ
ಅವನ್ನ ತೊಳಿ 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 ಅಂತೇಳಿ ಕೊನೆಗೆ ನಾನ್ ತೊಳ್ಕೊಡ್ಬೇಕು.
ಹಂಗಿರ್ ಬೇಡ, ಕ್ಯಾನ್ಸಲ್.
ಏ ಇಲ್ಲಿ ನೋಡು, ಇದನ್ನ ನೋಡಿದ್ರೆ ಯಾವ್ದೋ ಬೇರೆ ಬೇರೆ ಹಾಕೊ ಬಂದಿದ್ದಾರೆ, ಬಟ್ ಇದು ಪೇರ್,
ಹ್ಮ್ ಅಲ್ಲ, ಎಸ್ ಬೇಡ, ಅದು ಚೆನ್ನಾಗಿಲ್ಲ.
ಅದು ಒಂದೇ ಇರೋದು.
ಒಂದೇ ಬ್ಲ್ಯಾಕ್
ಇದು
ಹುಲಿ, ಹುಲಿನ ಸಿಂಹನ? ಇದು ಹುಲಿನ ಸಿಂಹನ ಹೆಂಗ್ ಕಾಣಿಸ್ತಿದೆ ಒಂಚೂರು ಕಮೆಂಟ್ ಮಾಡಿ. ಹುಲಿನ ಸಿಂಹನ ಅದು?
ನಂಗೆ ಗೊತ್ತಿಲ್ಲ. ಇದು ಹೆಣ್ಮಕ್ಳು ಚಪ್ಪಲ್ ಇಲ್ಲ,
ಯಾವ್ದು? ಅದು ಹೆಣ್ಮಕ್ಳದು, ಗಂಡು ಮಕ್ಳದಲ್ಲ.
One ninety nine.
ಅದಕ್ಕೆ ಅದು ಹೆಣ್ಮಕ್ಳದು. ಹೆಣ್ಮಕ್ಳಿಗೆ ಬೆಲೆ ಕಮ್ಮಿ ಅಲ್ಲ, ತೂ ಅಲ್ಲ, ಗಂಡು ಮಕ್ಳಿಗೆ ಬೆಲೆ ಕಮ್ಮಿ, ಹೆಣ್ಮಕ್ಳಿಗೆ ಬೆಲೆ ಜಾಸ್ತಿ.
ಎಷ್ಟಿದೆ?
ಗಟ್ಟಿ ಇದೆಯಾ ಅತ್ತೆ? ಅದು ಒಡೆದ್ರೆ ತಲೆ ಹೊಡೆದಾಗತ್ತಾ?
ತಲೆ ಹೊಡೆದೋಗಲ್ಲ.
ಅಲ್ಲೇ ಹಾಕಿರ್ತಾರಲ್ಲ, ಈ ಸೈಡಲ್ಲಿ ಇದೆಯಲ್ಲ, ಅದೇ ಸೈಡಲ್ಲಿ. ಎಷ್ಟು?
ಐನೂರು ರೂಪಾಯಿ.
This ball is five hundred rupees.
ಅಲ್ಲಿ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಒಂದು ಆಫರ್ ನಡೀತಿದೆ.
Hmm ಓಕೆ.
ಅಲ್ಲಿ ಬಾಸ್ಕೆಟ್ ಬಾಲು ಈ ರೀತಿ ಫುಟ್ಬಾಲ್ ಎಲ್ಲ ಇದೆ.
ಹ್ಮ್
ಬರೀ ನೂರೈವತ್ತು ರೂಪಾಯಿ.
ಹೌದಾ? One fifty rupees for the ball.
ಹಿಂಗೆ ಬೇಕಾ?
ಏ, ನಾನು ಇಂಥ ಎಲ್ಲ ಹಾಕೋದಿಲ್ಲ.
ನಾ ತೆಕ್ಕೊಡೋದಿಲ್ಲ, ದುಡ್ಡಿಲ್ಲ ದುಡ್ಡಿಲ್ಲ.
ಅಲ್ಲ ಮೈದ್ನನಿಗೆ ಛೇ, ಈಗ ಹೇಳ್ಬೋದ ಈಗ?
ಏ ಇಲ್ಲಿ ನೋಡು, ಇನ್ನೂರು ರೂಪಾಯಿ.
ಹಾ, ಇನ್ನೂರು ರೂಪಾಯಿ ಅದ್ ಹಾಕಿದ್ರೆ ನಾನು ಅಂಕಲ್ ತರ ಕಾಣ್ತೀನಿ ಮತ್ತೆ ರೋಡಲ್ಲಿ.
ಅದೇ ಈಗ ಟ್ರೆಂಡ್ ಇರೋದೇ ಅದೇ. ಇದು ಹೆಣ್ಮಕ್ಳು ಈ ರೀತಿಲಿ ಹಾಕ್ತಾರೆ, ಗಂಡ್ ಮಕ್ಳು ಹಾಕ್ತಾರೆ. ಯಾರ್ದು ಯಾರು ಹಾಕಿದ್ದಾರೆ ಅಂತಾನೆ ಗೊತ್ತಾಗಲ್ಲ, ಆ ತರ ಡಿಸೈನ್.
ಹಾ, ಆಮೇಲೆ ಎಂತ ಇಲ್ಲ, ರೋಡಲ್ಲಿ ಹೋಗೋ ಹುಡುಗಿರು ಯಾರು ನನ್ನನ್ನು ನೋಡಲ್ಲ. ಆಮೇಲೆ ನನಗೆ ಮದುವೆ ಆಗಿಲ್ಲ ಅಂತ ಮನೇಲಿ ಬೈತಾರೆ ಅಷ್ಟೇ.
ಶೂ ಪಾಲಿಶ್ ನಾನು ತಗೊಂಡೋಗಿದ್ದು ಖಾಲಿನೇ ಆಗೋಯ್ತು.
ಶೂ ಪಾಲಿಶ ಅದ್ರಲ್ಲಿ ಹೆಂಗ್ ಮಾಡ್ತಾನೆ ಮಾರ್ರೆ ಪಾಲಿಶ್?
ಹೀಗ್ ತೆಗಿಯೋದು
ಅದಕ್ಕೆ ಬ್ಲ್ಯಾಕ್ ಎಲ್ಲ ಹಾಕ್ಬೇಕಲ್ವಾ ಅದು?
ಲಿಕ್ವಿಡ್ ಶೈನ್.
ಊ ಅದು ಇದು ಬ್ಲ್ಯಾಕ್ ಶೂಗ ವೈಟ್ ಶೂಗ?
ಇದೇನ್ ಇದು ಏನ್ Black school uniform.
Okay,
ಇದು ಏನ್ ಬರ್ತು ಅಂದ್ರೆ ಪಾಲಿಶು ನಾವೇ ಹಾಕೊಡ್ಬೇಕು ಅನ್ನೋದಿಲ್ಲ ಮಕ್ಳಿಗೆ. ಇದು ಕೊಟ್ಬಿಟ್ರೆ ಸಾಕು, ಮುಚ್ಕೊಂಡು ಹೋಯ್ತು.
ಮುಚ್ಕೊಂಡ್ ಕೂತ್ಕೋತಾರೆ.
ನನ್ ಮಗ ಹಂಗೆ ಮಾಡೋದು, ಅವನೇ ಹಾಕೊಂಡು ಹೋಯ್ತಾನೆ.
ನನಗೊಂದು ಡೌಟ್ ಇದೆ, ಈ ಬ್ಲ್ಯಾಕ್ ಶೂಗ್ ಮಾತ್ರ ಏನಕ್ಕೆ ಪಾಲಿಶ್ ಕಂಡುಹಿಡಿದ್ರು, ಬೇರೆ ಕಲರ್ ಶೂಗಳು ಕಂಡುಹಿಡಿದಿಲ್ಲ?
ತೌಸಂಡ್ ಡಾಲರ್ ಕ್ವಶನ್ ಕೇಳಿದ್ಯಾ, ಎದೆ ನೋವು ಬರ್ತಾ ಉಂಟು. ಕಮೆಂಟ್ ಅಲ್ಲಿ ಕೇಳಿ ಯಾರಾದ್ರು ಅಂತ.
ಆದ್ರೂ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ತಿಳಿಸ್ಕೊಡಿ ಆಯ್ತಾ, ಏನಕ್ಕೆ ಬೇರೆ ಶೂಗಳಿಗೆ ಪಾಲಿಶ್ನ ಕಂಡಿಡ್ದಿಲ್ಲ, ಬ್ಲ್ಯಾಕ್ ಶೂಗ್ ಮಾತ್ರ ಕಂಡಿಡಿದ್ರು ಅಂತ.
ನೀನು ಚೀನಾದಿಂದ ಮಿಸ್ ಆಗಿ ಈ ಕಡೆ ಬಂದಿದ್ಯಾ ಅಂತ.
ಹ್ಮ್ ಯಾಕೆ? ನಾನೇನಾದ್ರು ಚೀನಾದಿಂದ ಬಂದ ನಂಗೆ ಕಾಣಿಸ್ತಾ ಇದ್ದೀನ?
ಚೆನ್ನಾಗಿದೆ ಅಲ್ಲ? ನನ್ ಮಗನಿಗೆ ಮನೆಗ್ ಹಾಕಕ್ಕೆ ಅಂತ ಈ ತರ ತಗೊಂಡೋದ್ರು ಕೂಡ, ಇಲ್ಲ ಸ್ಕೂಲಿಗೆ ಹಾಕ್ಲಿ ಅಂತ ತಗೊಂಡೋದ್ರು ಕೂಡ ಎಲ್ಲಾನು ಮನೇಲಿ ಹಾಕೊಂಡೆ ಓಡಾಡ್ತಾರೆ.
ಚೆನ್ನಾಗಿದೆ. ಹ್ಮ್
ಎಷ್ಟ್ ಪುಟಾಣಿ.
ಅದವ್ನ್ ಎರಡು ವರ್ಷ ಇದ್ದಾಗ ಹಾಕೋಬೋದಿತ್ತು, ಇವಾಗ ಹಾಕಕ್ಕಾಗಲ್ಲ.
ಅವನು ಮೂರ್ ತಿಂಗಳು ಮಗು ಇದ್ದಾಗ ಇದ್ದಿದ್ದು, ಆಮೇಲೆ ಸಿಕ್ಸ್ ಮಂತ್ದು ಅವೆಲ್ಲ ಇನ್ನೂ ಹಂಗೆ ಇಟ್ಟಿದ್ದೀನಿ.
ಹ್ಮ್ ಹ್ಮ್ ಸ್ಲಿಪ್ಪರ್ಸಾ? ಪರವಾಗಿಲ್ಲ ಬಿ. ಏನ್ ಸ್ಟೋರ್ ಮಾಡ್ತಾ ಇದೀರಾ?
ಸುಮ್ಮನೆ ಪುಟಾಣಿ ಆಗಿ ನೋಡಿ, ಈ ಸೈಜ್ ಇಟ್ಟಿದ್ದೀನಿ ಅವ್ನ ಶೂನ.
ವಾವ್, ಸಿಕ್ತಾ?
ಚಂದ ಇದೆ
ಮಗನಿಗಾಯ್ತು, ಈಗ ನಿಮಗ?
ನೋಡಕ್ಕೆ. ದುಡ್ಡು ಕೊಡ್ಬೇಕಾ
ಅಂದ್ರೆ ತಗೊಳ್ಳೋದಿಲ್ಲ,
ನನಗೆ?
ಹೀಲ್ಸ್ ಆಗ್ ಬರಲ್ಲ ಅಂತೀರಾ?
ಇಲ್ಲ, ಈಗ ಮನ್ಸನ್ನ ಕಲ್ಲು ಮಾಡಿ ನನ್ ಗಂಡನಿಗಿಂತ ಇಷ್ಟುದ್ದ ಎಕ್ಸ್ಟ್ರಾ ಹಾಕೊಂಡ್ರು ಪರವಾಗಿಲ್ಲ, ಹೀಲ್ಡ್ ಹಾಕ್ತೀನಿ ಅಂತ ತಗೊಂತೀನಿ.
ಹೌದಾ? ಆದ್ರೂ ಏನ್ ಹೈಟ್ ಕಾಣ್ತಾ ಇಲ್ಲಪ್ಪ.
ಆದ್ರೂ ನಾನು ಅವ್ರಿಗಿಂತ ಇಷ್ಟುದ್ದ ನಾನೇ ಜಾಸ್ತಿ.
ಅಲ್ಲ, ಹೀಲ್ಸ್ ಹಾಕಿದ್ರು ಏನ್ ಹೈಟ್ ಕಾಣ್ತಾ ಇಲ್ಲ ನೀವು.
ಇದು ಹೀಲ್ಡ್ ಅಲ್ಲ. ಸರಿ, ಏನಕ್ಕೆ ಬಂದಿದ್ ನಾವು?
ನಿಮ್ಮ ಬಟ್ಟೆ ತಗೊಳಕ್ಕೆ ಅಂತ ಬಂದ್ರಿ, ಅಲ್ಲಿಂದ ಮಗನ್ ಬಟ್ಟೆ ತಗೊಳಕ್ ಬಂದ್ರಿ, ಅಲ್ಲಿಂದ ಮಗನ್ ಶೂ ನೋಡಕ್ ಬಂದ್ರಿ, ಈಗ ಅಲ್ಲಿ ನಿಮ್ ಸ್ಲಿಪ್ಪರ್ ನೋಡ್ತಾ ಇದೀರಾ. ಮಾಡ್ತಾ ಇದೀರಾ ಮಾಡಿ.
ಮಳೆ ಬಂದ್ರೆ ನೆಂದು ನಾಯಿ ಆಯ್ತು.
ಮಗನಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ ಪಾಪ, ಬುಕ್ಸ್ ಪೆನ್ ಎಲ್ಲ ಬೇಕಲ್ಲ, ಅದನ್ನು ತಗೋತೀರಾ?
ಅದೆಲ್ಲ ತಗೊಂಡೋಗಿದೆ. ಅವನಿಗೆ eraser, variety variety design design eraser. ನಾಲ್ಕು ಇರೇಸರ್ಗೆ ನಲ್ವತ್ತೊಂಬತ್ತು ರೂಪಾಯಿ. ಅವ್ವಾ!
Apsara
ನಮ್ ಕಾಲದಲ್ಲಿ ಇದು ಫೇಮಸ್ ಇರೇಸರು.
ಇದು ನೋಡು, ಹದಿನೈದು ರೂಪಾಯಿ ಪರ್ ಪೌಚ್.
ಅಷ್ಟ್
ಒಂದು ಪೌಚ್ಗೆ ಹದಿನೈದು ರೂಪಾಯಿ.
ಅಷ್ಟೇನಾ?
ಒಂದು, ಎರಡು, ಮೂರು, ನಾಲ್ಕು, ಐದು.
ಆದ್ರೂ ಅಪ್ಸರ ತುಂಬಾ ಕಮ್ಮಿ. ನಮ್ ಕಾಲದಲ್ಲೂ ಅಷ್ಟೇ ತುಂಬಾ ಕಮ್ಮಿ ಇತ್ತು.
ಏ ಇದು ಐದಕ್ಕೆ ಹದಿನೈದು ರೂಪಾಯಿ, ಇದು ನಾಲ್ಕಕ್ಕೆ ನಲ್ವತ್ತೊಂಬತ್ತು ರೂಪಾಯಿ.
ಹ್ಮ್ ಅಂದ್ರೆ ಅದು ಕುಯ್ಯಕ್ಕೆಲ್ಲ ವೇಸ್ಟ್ ಮಾಡಿರ್ತಾರಲ್ಲ ಇರೇಸರ್, ಅದಕ್ಕೆ ಡಿಸೈನ್ ಮಾಡ್ಬೇಕಲ್ಲ,
ಇದು ವುಡನ?
ಅದು ನೋಡ್ಬೇಕು. I think wood ಅನ್ಸುತ್ತೆ.
ನನ್ನ ಮಗನಿಗೆ
ಹ್ಮ್
ಕಾಂಪಾಕ್ಸ್ ಎಷ್ಟು ತಗೊಂಡೋಗಿ ಸಾಲಲ್ಲ.
ಅದು ಜಾಮೆಟ್ರಿ ಬಾಕ್ಸ್.
ಕಾಂಪಾಕ್ಸೇ ಹೇಳಿ ನೀನು,
ಓ ಹೌದಲ್ಲ, ಇಂಗ್ಲೀಷಲ್ಲಿ ಕಾಂಪ್ಲೆಕ್ಸ್ ಅಂತಾರ. ನನಗೆ ಕಾಂಪಸ್ ಅಂತಿದಂಗೆ ಕಲ್ಕಿ ಸಿನಿಮಾದು ಕಾಂಪ್ಲೆಕ್ಸ್ ನೆನಪಾಯ್ತು.
ಅದು ಬೇರೆ.
ಯಾರಿಗೆ? ಮಗನಿಗೆ? ಜಾಮ್ ನಾನು ಯಾವ್ದೋ ಆಟ ಆಡೋ ಮಕ್ಕಳು ಬ್ಯಾಟ್ ಅನ್ಕೊಂಡಿದ್ದೆ ಇಷ್ಟೊತ್ತು ಅದನ್ನ.
ಇದು ಇದು ಕ್ಲೇ ಎಷ್ಟು ಗೊತ್ತಾ ಇದಕ್ಕೆ?
ಹ್ಮ್ ಹ್ಮ್
Ninety nine offer price ninety nine.
ಹ್ಮ್
ಈ ರೀತಿ ಕಲರ್ ಕಲರ್ ಒಳ್ಳೊಳ್ಳೆ ಕಲರ್ ಇತ್ತು.
ಏನಿದೆ ಅದ್ರೊಳಗೆ?
ಕ್ಲೇ ಕ್ಲೇ ಈ ಮಣ್ಣಲ್ಲಿ ಆರ್ಟ್ಗಳು ಮಾಡ್ತಾರಲ್ಲ, ಆ ರೀತಿ Colour colour clay.
ಕ್ಲೇ ಅಂದ್ರೆ? ಹಾ ಓಕೆ. ಹ್ಮ್
ಇದನ್ನ ತಗೊಂಡೋಗಿ ಕೊಟ್ಟೆ. ಈ ರೀತಿ ಚಂದ ಇತ್ತು ಕಲರ್ ಕಲರ್.
ಹ್ಮ್ ಹ್ಮ್
ಒಂದಿನ ನೋಡ್ದ, ಎರಡು ದಿನ ನೋಡ್ದ, ಮೂರನೇ ದಿನ ನಾನು ನೋಡ್ತೀನಿ ಎಲ್ಲ ಕಲರ್ನ ಕಲಸಿ ನಾಯಿ ಹೇಲ್ ಕಲರ್ ಮಾಡಿಟ್ಟು ಬೇಕಾ? ನನ್ನ ಕರ್ಕ ಬರೋದಿದ್ದು ಒಳ್ಳೇದಾಯ್ತು ನಮ್ಗೆ.
ಏಕೆ ಇಲ್ಲಿರೋದೆಲ್ಲ ಬೇಕಂತಿದ್ನ? ಮಾ ಅದು ಬೇಕು ಮಾ ಇದು. ಆಕ್ಚುಲಿ ಮಕ್ಳನ್ನ ಶಾಪಿಂಗ್ಸ್ ಕರ್ಕೊ ಬಂದಾಗ ತುಂಬಾ ತಲೆನೋವುತ್ತಲ್ಲ.
ಅಂಡಿಗಳು ಹೌದು. ಇದು ವಾಟರ್ ಪೇಂಟ್ ಅಲ್ವಾ?
ಕಲರ್ಸ್ ಅದು.
ಪೋಸ್ಟರ್ ಕಲರು.
ಏ ಅದೇ ಸ್ಕೆಚ್ ಮಾಡ್ಬಿಟ್ಟು ನಾವು ಕಲರ್ ಮಾಡ್ತಿದ್ವಲ್ಲ ನಮ್ಮಿದ್ರಲ್ಲಿ ಅದು.
ಹಾ, ಈ ಟೈಪಲ್ಲಿ ವಾಟರ್ ಕಲರ್ ಬರುತ್ತೆ.
ಹ್ಮ್
ಆ, ಇದೇ ಥರ ಸಣ್ಣ ಡಬ್ಬ ವಾಟರ್ ಪೇಂಟ್, ನೀರು ಮಿಕ್ಸ್ ಮಾಡ್ಕೊಂಡು ಹೊಡಿಯೋದು.
ಹ್ಮ್
ನಾನು ನನ್ನ ಮಗನಿಗೆ ಕೃಷ್ಣ ಜನ್ಮಾಷ್ಟಮಿಗೆ ಇಡೀ ಬಾಡಿಗೆ ಅದೇ ಕಲರಲ್ಲಿ ಹಾಕೋದು. ಈ ಸಲನೂ ಹಾಕ್ತೀನಿ, ತೋರಿಸ್ತೀನಿ.
ಕೃಷ್ಣ ಜನ್ಮಾಷ್ಟಮಿಗೆ ಮಕ್ಳನ್ನ ಹೆಂಗ್ ರೆಡಿ ಮಾಡ್ಬೇಕು ಅನ್ನೋದನ್ನ ಈ ಸರಿ ಹೇಳ್ಕೊಡ್ತಾರೆ, ನೋಡ್ ಕಲ್ತ್ಕೊಡಿ.
ಅದಕ್ಕೂ ಮುಂಚೆ ವರಮಹಾಲಕ್ಷ್ಮಿ.
ಹಾ, ಅದಕ್ಕೂ ಮುಂಚೆ ವರಮಹಾಲಕ್ಷ್ಮಿ ಗೆಟಪ್ ಹಾಕಿಸ್ತಾರೆ. ಅದ್ ವರಮಹಾಲಕ್ಷ್ಮಿ ಗೆಟಪ್
ಕೆಟ್ಟಪ್ಪ
ಅಂದ್ರೆ ಕೃಷ್ಣನ್ ಗೆಟಪ್ ಹಾಕಿಸ್ತೀರ ಅಂದ್ರೆ ವರಮಹಾಲಕ್ಷ್ಮಿ ಗೆಟಪ್ ಹಾಕಿಸ್ತೀರ ಅನ್ಕೊಂಡೆ.
ಹುಡುಗಿಗೆ
ಹುಡುಗಿಗಲ್ಲ, ಗುಣಗೆ.
ಹುಡುಗ. ಓಕೆ,
ಇರೇಸರ್ ಸಿಕ್ತಾ?
ಇದ್ರಲ್ಲಿದೆ, ಇಲ್ಲಿ ನೋಡು, ಇಲ್ಲಿದೆ ನೋಡು ರೇಸರ್.
ಅದ್ ಇರೇಸರ?
ಹಾ, ಈ ಟೈಪ್ ಇತ್ತು ಅವನ ಹತ್ರ, ಕಳ್ದಾಕ್ಬಿಟ್ಟ. ಈ ಟೈಪಲ್ಲಿ ಡಿಸೈನ್ ಡಿಸೈನ್ ಆಗಿರುತ್ತೆ ಅಂತ ಸಿಕ್ಕಿದ್ರೆ ಚೆನ್ನಾಗಿ.
ಏನೇ ಹೇಳಿ, ಮಕ್ಳಿಗೆ ಸ್ಕೂಲ್ ಸ್ಟಾರ್ಟ್ ಆದಾಗ ಇಂಥ ಎಲ್ಲ ಪೌಚ್ಗಳನ್ನು ತಗೋಟು ತಗೋಟು ಅಪ್ಪ ಅಮ್ಮನಿಗೆ ಸುಸ್ತಾಗೋಗುತ್ತೆ.
ಆಮೇಲೆ ಎಂತ ಗೊತ್ತಾ, ಬುಕ್ ಸೆಕ್ಷನ್ ಆ ಕಡೆ ಅವ್ರದ್ದಿರೋದು.
ಹ್ಮ್
ನನ್ನ ಮಗನ್ ಕರ್ಕೊ ಬಂದಾಗೆಲ್ಲ ನಾನು ಅಲ್ಲಿರ್ತೀನಿ, ಅವನು ಇಲ್ಲಿರ್ತಾನೆ.
ಓ, ಆಟ ಸಾಮಾನು. ಓಕೆ, ಇಲ್ಲೆಲ್ಲ ಕಾರ್ಸ್ ಇದೆ. ಆಕ್ಚುಲಿ ಈ ಸೈಡ್ ಡಾಲ್ಸ್ ಇದೆ. ಅವನು ಹುಡುಗಿ ಆಗಿದ್ರೆ ಈ ಕಡೆ ಸೈಡ್ ಬರೋನು, ಹುಡುಗ ಅಲ್ವಾ, ಅದಕ್ಕೆ ಈ ಸೈಡ್ ಬರ್ತವನು. ಅವನೇನಿದ್ರು ಇಲ್ಲಿ ಬಂದಾಗ
ಒನ್ one fifty
cars, fast and furious ಕಾರ್ಸ್ಗಳು, ಟ್ರೈನ್ಗಳು, ಬಸ್ಸುಗಳು
ಇದೇನು
ಅಲ್ಲ ಇದೆಯಲ್ಲ. ಚೆಸ್, ಅದು ಚೆಸ್ ಬೋರ್ಡು.
ತಲೆಗೆ
ಬಿದ್ದಿದ್ರೆ ಕೊಡ್ಬೇಕಿತ್ತೀಗ ಅಮೌಂಟು ಎಷ್ಟು? Two forty nine, two fifty rupees.
ಅದನ್ನ ಹಿಂಗಿಡ್ಬೇಕು.
ಯಾರೋ ನಿಮ್ಮಂಥವ್ರು ಉಲ್ಟಾ ಇಟ್ಬಿಟ್ಟು ಹೋಗ್ಬಿಟ್ಟವ್ರೆ ಇಂಗ್ಲೀಷ್ ಬರ್ತಾರೆ.
ಚೆನ್ನಾಗಿದೆ. ಸಫಾರಿ.
ಅಲ್ಲ, ನಿಮಗೆ ಬಟ್ಟೆ ತಗೊಳಕ್ ಬಂದ್ರೆ ಬ್ಯಾಗ್ ತಗೊಳಕ್ ಬಂದ್ರೆ. ವಾವ್. ಈಗ ಎಲ್ಲ ನೋಡಿದ್ದಾಯ್ತು. ಕೊನೆಗೆ ಮನೆಯ ಐಟಮ್ಸ್ಗೆ ಬಂದು ಮಿಕ್ಸಿ ನೋಡ್ತಾವ್ರೆ.
ಇದು
ಅಲ್ಲ,
ಇದು ಮಿಕ್ಸಿ ಅಲ್ಲ, ಅವ್ರು ಇಟ್ಟಿರೋ ಐಟಮು, ಪ್ಲಾಸ್ಟರ್, ಕತ್ರಿ.
ಅವ್ರಿಟ್ಟಿರೋ ಐಟಮ್ನ ಮನೆಗೆ ತಗೊಂಡು ಹೋಗಕ್ ನೋಡ್ತಾ ಇದೀರ ನೀವು. ಸೊ ಎಲ್ಲ ಆಗಿ ಕೊನೆಗೆ ಈ ಜ್ಯೂಸ್ ಸೆಕ್ಷನ್ ಅಂತ ಬಂದಿದೀವಿ. ಪಾಪ ನಮ್ಮ ಅತ್ತಿಗೆಗೆ ಜ್ಯೂಸ್ ಮೇಲೆ ತುಂಬಾ ಒಲವು, ಪ್ರೀತಿ, ಮಮತೆ.
ಆದ್ರೆ ನಮಗ್ ಬೇಕಾಗಿರೋದಿಲ್ಲ.
ಹಾ, ಆದ್ರೆ ಅವ್ರಿಗೆ ಬೇಕಾಗಿರೋ ಜ್ಯೂಸ್ ಇಲ್ಲ ಇಲ್ಲಿ. ಅವ್ರು ಕುಡಿಯೋದೇನಿದ್ರು
ಸೆವೆನ್ ಅಪ್ ಅಲ್ಲ, ಮಾನ್ಸ್ಟರ್.
ಹಾ, ಅದೇ ಅದು. ಓ, ಈಗ ಹಾರ್ಲಿಕ್ಸ್ ನೋಡಕ್ ಬರ್ತಿದ್ದಾರೆ.
ಇದಕ್ಕೆಲ್ಲ ಆಫರ್ ಕೊಡ್ಬೇಕಪ್ಪ.
ಊ ಅತ್ತಿಗೆ ನಿಮ್ದು ಇಲ್ಲ ಐತೆ, ಅಲ್ಲಲ್ಲ.
ಇಲ್ಲ, ನಾವಿನ್ನು ಚಿಕ್ಕ ಅಲ್ಗಂಟು ಹೋಗಿಲ್ಲ ನಾವು.
ಯಾರು ನಿಮ್ಗೆ ಒಂದು ಇದನ್ ಕುಡಿಯೋದೈತೆ ಅಂತ.
ನಾವಿನ್ನು ಚಿಕ್ಕ. ಫೋರ್ ಫಿಫ್ಟಿ ನೈನ್, ಅದರಲ್ಲಿ one fifty one rupees off.
Hmm so offers
Offers ಇದೆ. ಆದರೆ ಡ್ರೆಸ್ಸಲ್ಲಿ ಸಿಗುವಷ್ಟು ಆಫರು ನಿಮಗೆ ದಿನಬಳಕೆಯ ವಸ್ತುಗಳಲ್ಲಿ, ಆಮೇಲೆ ಗೃಹ ಉಪಯೋಗ ವಸ್ತುಗಳಲ್ಲಿ ಸಿಗಲ್ಲ.
ಫುಡ್ ಐಟಮ್ಸ್ ಅಲ್ಲಿ ಸಿಗಲ್ಲ.
ಸೇಮ್ ಇಲ್ಲಿ ನೆಗಿತಿದಾನಲ್ಲ ಇವ್ ನಂಗೆ ಇದ್ದಾನ ನಮ್ ಗುಣ. ಆದ್ರೆ ನಮ್ ಗುಣ ಹಂಗೆ ನೆಗೆಯೋದಿಲ್ಲ ಅಷ್ಟೇ.
ಅದು ಸಾಧು. Six hundred six hundred rupees.
ಹೌದು, ಅದ್ರೊಳಗಡೆ ಏನೇನು ಕೊಡ್ತಾರೆ?
ಒಂದು ಕೆ ಜಿ ಇರುತ್ತೆ. ಅರ್ಧ ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಫ್ರೀ ಇರುತ್ತೆ.
ಓಕೆ,
ಸುಸ್ತಾಯ್ತು, ಕುಡಿಯೋಣ.
ಕುಡೀರಿ, ಕುಡಿದ್ಬಿಟ್ಟು ಅಲ್ಲೇ ಇಟ್ಬಿಡಿ.
Buy two at forty nine ರುಪೀಸಾ?
Full Bloom juice ಅದು. ಫುಲ್ ಬ್ಲೂಮ್ ಜ್ಯೂಸ್ ಮೇಲಿರೋದು, ಕೆಳಗಡೆ ಕಿನ್ಲೆ ವಾಟರ್ ಅಲ್ಲ ಅಥವಾ ಅಕ್ವಾಫೈನ್ ವಾಟರ್ ಅಲ್ಲ.
ನಾವು ಯಾಕೆ ಬಂದು?
ಬಟ್ಟೆ ತಗೊಳಕ್ಕೆ,
ಮತ್ತೆ ಇಲ್ಲಿಗೆ ಯಾಕೆ ಬಂದು?
ನೀರು ಕುಡಿಯೋಕ್ಕೆ. ಸೊ ಅಲ್ಲಿ ಇಲ್ಲಿ ಎಲ್ಲ ಮುಗಿಸಿ ಕೊನೆಗೆ ನಾವು ಬಂದು ತಲುಪಿದ್ದು
ನೂರು ರೂಪಾಯಿ ಲೋಟ, ನೂರು ರೂಪಾಯಿ ಲೋಟ.
ಹಂಡ್ರೆಡ್ ರುಪೀಸ್ ಲೋಟ್ ಹತ್ರ.
ಎಷ್ಟು ಚೆನ್ನಾಗಿದೆ ಅಲ್ಲ?
ಎಸ್.
ನನಗೆ ಈ ರೀತಿ ಪುಟಾಣಿ ಐಟಮ್ಗಳು ತುಂಬ ಇಷ್ಟ.
ಯಾಕೆ?
ಮನೇಲಿ ಇಷ್ಟಿಷ್ಟು ದೊಡ್ಡ ಪಾತ್ರೆಗಳನ್ನ ನೋಡಿ ನೋಡಿ ನಾ
ಅದಕ್ಕಲ್ಲ, ಅದು ಸೇಮ್ ನಿಮ್ಮ ಸೈಜ್ ಐತೆ, ಅದಕ್ಕೆ ನಿಮ್ಗೆ ಇಷ್ಟ ಅದು.
ಚೆನ್ನಾಗಿದೆ ಅಲ್ಲ?
ಮುಖ ಕಾಣ್ತಾ ಇದೆಯಾ?
ಟೂ ಹಂಡ್ರೆಡ್ ಕೊಡ್ಬೋದು.
ಫಸ್ಟ್ ಆ ಪ್ಲೇಟ್ ಗಟ್ಟಿ ಇದೆಯಾ ನೋಡಿ.
ಅಂತೂ ಇಂತೂ ಏನೋ ತೊಗೊಳಕ್ಕೆ ಹೋಗಿ ಇನ್ನೇನೋ ತೊಗೊಂಡು ಬಂದೆ ನಾನು. ಕೊನೆಗೆ ಇದನ್ನು ತಂದೆ. ನನ್ನ ಮಗನಿಗೆ ತೊಗೊಂಡ್ಬಂದೆ ಡ್ರೆಸ್ಸು. ಅವ್ನ ಸೈಜ್ ಅಂತೂ ಸೂಪರಾಗಿ ಕರೆಕ್ಟಾಗಿ ಮ್ಯಾಚ್ ಆಗ್ತಿತ್ತು. ಹಾಕ್ದಾಗಂತೂ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಹೋಗಿದ್ದು ನನಗೇನಾರು ಒಂದು ಡ್ರೆಸ್ ತೊಗೊಳ್ಳೋಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೋದೆ. ಬಟ್ ನನಗೆ ಯಾವುದು ಇಷ್ಟ ಆಗಲಿಲ್ಲ. ಸೊ ನನ್ನ ಮಗನಿಗೆ ತೊಗೊಂಡು ಬಂದೆ. ನೀವು ಹೀಗೆ ಏನಾದ್ರು ಮಾಡ್ತೀರಾ? ನಿಮಗೂ ಈ ಥರ ಅಭ್ಯಾಸಗಳಿದೆಯಾ? ಕ್ವಾಲಿಟಿ ಚೆಕ್ ಮಾಡಿ, ಅದು ನೋಡಿ, ಇದು ನೋಡಿ, ಹಾಗೆ ಮಾಡಿ, ಹೀಗೆ ಮಾಡಿ, ಕೊನೆಗೆ ಹೇಗೇಗೋ ತರೋದು.